G K. S ವಿದ್ಯಾರ್ಥಿಗಳೇ, ಸೊ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಅದು ಯಾವುದಂದ್ರ ಪ್ರಚಲಿತ ವಿದ್ಯಮಾನಗಳು ಅಂದ್ರ ಕರೆಂಟ್ ಅಫೇರ್ಸ್, ಓಕೆನಾ? ಅದಕ್ಕೆ ಸಂಬಂಧಪಡುವಂತ ವಿಶೇಷವಾದಂತ ಏನಂದ್ರ ಈ ಜಿ ಕೆ ಮಾಹಿತಿಗಳ ಬಗ್ಗೆ ಡಿಸ್ಕಸ್ ಮಾಡೋಣ, ಓಕೆನಾ? ಹಾಗಾದ್ರ ಇವತ್ತಿನ ಒಂದು ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡುವಂತ ಎಲ್ಲಾ ಪರೀಕ್ಷೆಗಳಿಗೆ ಸಂಬಂಧಪಡುವಂತ ಮಾಹಿತಿ ಬಗ್ಗೆ ಡಿಸ್ಕಸ್ ಮಾಡೋಣ, ಓಕೆನಾ? ಎಸ್, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ, ಓಕೆನಾ? ಸೊ ಮನೋಜ್ ಅವರೇ, ಯಾರು ಸೈನಜ, ಬಿಂದುಶ್ರೀ, ಸಾವಿತ್ರಿ ಅವರು, ಸವಿತಾ ಅವರು, ಜೈಬಿಂಬ, ಸುಧಾ ಮೇಡಮ್, ರವಿ ಅವರು, ಅವಂತಿಕಾ, ಅಪ್ಪಯ್ಯ, ಸೊ ಎಲ್ಲರೂ ಕೂಡ ನಮಸ್ಕಾರ ವಿದ್ಯಾರ್ಥಿಗಳೇ. ಹಾಗಾದ್ರ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಅದು ಮೊದಲ ಪ್ರಶ್ನೆ ಒಂದಿಗೆ. ಮೊದಲ ಪ್ರಶ್ನೆ ಏನಂತಂದ್ರ, ಇತ್ತೀಚೆಗೆ ಎಸ್ ಬಿ ಐ ಮಹಿಳಾ ಉದ್ಯೋಗಿಗಳಿಗೆ ಶೇಕಡಾ ಎಷ್ಟು ಮೀಸಲಾತಿ ಘೋಷಣೆ ಮಾಡಿದೆ? ನೋಡ್ರಿ ವಿದ್ಯಾರ್ಥಿಗಳೇ, ಸೊ ಬೇಗ ಬೇಗ ಕಮೆಂಟ್ ಮಾಡ್ಬೇಕು ಎಲ್ಲಾ ಪ್ರೀತಿಯ ವಿದ್ಯಾರ್ಥಿಗಳೇ, ಓಕೆನಾ? ಹಾಗಾದ್ರ ಏನ್ ಪ್ರಶ್ನೆ ಇದೆ ಅಂದ್ರೆ ಮೊದಲ ಪ್ರಶ್ನೆ. ನಮಸ್ಕಾರ ಪದ್ಮಾ ಮೇಡಮ್ ಅವರೇ, ಶಿವು ಅವರೇ, ಮಹಾದೇವಿ ಅವರೇ, ಓಕೆನಾ? ಶ್ವೇತಾ ಮೇಡಮ್, ರವಿ ಅವರು, ಓಕೆನಾ? ಎಂ ಡಿ ಎಲ್ಲ ಎಲ್ಲ ಅಕ್ಷತಾ ಅವರು, ಎಲ್ಲರೂ ಕೂಡ, ಲಕ್ಷ್ಮಿ ಮೇಡಮ್, ಎಲ್ಲರೂ ಕೂಡ ನಮಸ್ಕಾರ. Welcome to class. ಬನ್ನಿ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ಅವಧಿಯನ್ನ ಒಂದು ಸೆಕ್ಷನ್ ಶುರು ಮಾಡೋಣ. ಹಾಗಾದ್ರ ಈ ಆ ಎಸ್ ಬಿ ಐದವರು ಮಹಿಳಾ ಉದ್ಯೋಗಿಗಳಿಗೆ ಶೇಕಡ ಎಷ್ಟರಷ್ಟು ಮೀಸಲಾತಿ ಘೋಷಣೆ ಮಾಡ್ಯಾರ ನೋಡ್ರಿ ವಿದ್ಯಾರ್ಥಿಗಳೇ. ಮೂವತ್ನಾಲ್ಕು, ಮೂವತ್ತೇಳು, ಮೂವತ್ತು, ಇಪ್ಪತ್ತೆಂಟು. ಎಸ್, ನಮಸ್ಕಾರ ವಿಜಯಲಕ್ಷ್ಮಿ ಅವರೇ, ನಮಸ್ಕಾರ. ಸೊ ಬಂದಂತ ಎಲ್ಲ ವಿದ್ಯಾರ್ಥಿಗಳು ಫಸ್ಟ್ ಒಂದು ಲೈಕ್ ಕೊಟ್ಟು ಆಮೇಲೆ ಬೇಗ ಬೇಗ ಕಮೆಂಟ್ ಮಾಡ್ಬೇಕು ಅಥವಾ ಕಮೆಂಟ್ ಮಾಡಿ ಲೈಕ್ ಮಾಡ್ಬೋದು. Yes, very good, very good ವಿದ್ಯಾರ್ಥಿಗಳೇ, ವೆರಿ ಗುಡ್. ಸೊ ಬೇಗ ಬೇಗ ಕಮೆಂಟ್ ಮಾಡ್ಬೇಕು, ಬೇಗ ಬೇಗ ಲೈಕ್ ಮಾಡ್ಬೇಕು. ನಮಸ್ಕಾರ ಶಿವ ಅವರೇ, ನಮಸ್ಕಾರ. ಕಾವ್ಯ ಮೇಡಮ್ ಅವ್ರ ನಮಸ್ಕಾರ. ನಮಸ್ಕಾರ ಕರಿಬಸಯ್ಯ, ಏನ್ ಹೆಸರ? ಎಲ್ಲ ಕೆಂಚ ಕೆಂಚ ಮಂಚ, ಎಲ್ಲಪ್ಪ ಕೆಂಚಾಲೋ ಮಂಚಾಲೋ. ಆಗ ಸರಿಯಾದ ಉತ್ತರ ಬಂದ ಶೇಕಡ ಮೂವತ್ತರಷ್ಟು ನೋಡಿ ವಿದ್ಯಾರ್ಥಿಗಳೇ. ನೋಡ್ರಿ, ಎಸ್ ಬಿ ಐದವರು ಮಹಿಳಾದವರಿಗೆ, ನಮ್ಮ ಅಕ್ಕ ಮಾದೇ ಮಳೆಯ ಮಹಿಳಾದವರಿಗೆ ಕೆ ಅವರಿಗೆ ಅಂದ್ರ ವಿಶೇಷವಾಗಿ ಮೂವತ್ತು ಪರ್ಸೆಂಟೇಜ್ ಈ ಉದ್ಯೋಗಗಳಲ್ಲಿ ಏನ್ ಕೊಟ್ರೆ ಹೇಳ್ರಿ, ಮೀಸಲಾತಿ ಘೋಷಣೆ ಮಾಡ್ಯಾರ ನೋಡ್ರಿ. ನಮಗಿಲ್ಲ, ಅದು ಸ್ಪೆಷಲ್ ಆಗಿ ಅಕ್ಕ ಮಾದೇವಿ ಬಳಗದವರಿಗೆ ಮಾತ್ರ, ಓಕೆನಾ? ಹಾಗಾದ್ರೆ ವಿದ್ಯಾರ್ಥಿಗಳೇ, ಸೊ ಇದು ಕ್ಲಿಯರ್ ಆಗಿ ಗೊತ್ತಿರ್ಬೇಕು. ಸೊ ಎಸ್ ಬಿ ಐದವರು ಮಾಡ್ಯಾರ. ಹಾಗಾದ್ರ ಎಸ್ ಬಿ ಐ ಏನಂದ್ರ ಇದೊಂದು ಶಾಸನಬದ್ಧ, ನೋಡ್ರಿ ವಿದ್ಯಾರ್ಥಿಗಳೇ, ಇದೊಂದು ಶಾಸನಬದ್ಧವಾಗಿರುವಂತ ಸಂಸ್ಥೆಯಾಗಿದೆ. ಹಾಗಾದ್ರೆ ಇದು ಸ್ಥಾಪನೆ ಆಗಿರುವಂತ ವಿದ್ಯಾರ್ಥಿಗಳಿಗೆ ಹೇಳ್ಬೇಕು, ಇದು ಸ್ಥಾಪನೆ ಆಗಿರುವಂತ ವಿದ್ಯಾರ್ಥಿಗಳು, ಇದರ ಒಂದು ಕೇಂದ್ರ ಕಚೇರಿ, ಇದರ ಪ್ರಸ್ತುತ ಚೇರ್ಮನ್ ಚೇರ್ಮನ್ ಯಾರು ಪ್ರೆಸೆಂಟ್ ಅಂತ ಹೇಳ್ಬೇಕು. ಹಾಗಾದ್ರ ಜಗತ್ತಿನಲ್ಲಿ ನೋಡ್ರಿ, ವರ್ಲ್ಡ್ ಅಲ್ಲಿ ಇದು ಜಗತ್ತಿನಲ್ಲಿ ಎಷ್ಟನೇ ದೊಡ್ಡ ಬ್ಯಾಂಕ್, ಎಷ್ಟನೇ ದೊಡ್ಡ ಬ್ಯಾಂಕ್, ಇವು ಎಲ್ಲ ಕಮೆಂಟ್ ಮಾಡ್ಬೇಕು, ಓಕೆನಾ? ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಐವತ್ತೈದರಾಗ ಇರ್ತೈತಿ ವಿದ್ಯಾರ್ಥಿಗಳೇ. ಏನ್ರಿ ಐವತ್ತೈದರಾಗ ಇರ್ತೈತಿ. ಅದು ಯಾವಾಗ? ಜುಲೈ ಒಂದನೇ ತಾರೀಕ. ಯಾವ್ದು ಹೇಳ್ರಿ? ಜುಲೈ ಒಂದನೇ ತಾರೀಕು ಆಗಿರ್ತೈತಿ.
ಹಾಗಾದ್ರ ಇದ್ರ ಹೆಡ್ ಕ್ವಾರ್ಟರ್ ಗೊತ್ತಿರಬೇಕು, ಮುಂಬೈ. ಎಲ್ಲಿದೆ ಹೇಳ್ರಿ ವಿದ್ಯಾರ್ಥಿಗಳೇ? ಮುಂಬೈ ಹೆಡ್ ಕ್ವಾರ್ಟರ್ ಬಂದ್ರ. ಇದ್ರ present chairman C S Shetty. ಯಾರು ಹೇಳ್ರಿ? C S Shetty. ಎಷ್ಟನೇ ದೊಡ್ಡ ಬ್ಯಾಂಕ್ ಜಗತ್ತಿನಾಗ? ನಲವತ್ ಮೂರನೇ ಅತ್ಯಂತ ದೊಡ್ಡ ಬ್ಯಾಂಕ್ ಆಗಿದೆ. ಹಾಗಾದ್ರೆ ಇದು ಪ್ರಾರಂಭದಲ್ಲಿ ಹದಿನೆಂಟುನೂರ ಆರರಿಂದ ಪ್ರಾರಂಭವಾಗಿದ್ದಂತ ಬ್ಯಾಂಕ್ ಇದು. ಇದನ್ನ ಪ್ರಾರಂಭದಲ್ಲಿ ಸೊ ಇಂಪಿಯರ್ ಏನ್ ಹೇಳ್ರಿ? ಇಂಪೀರಿಯಲ್, ಓಕೆನಾ? ಇಂಪೀರಿಯಲ್ ಬ್ಯಾಂಕ್ ಆಫ್, ಓಕೆನಾ? ಏನ್ ಹೇಳ್ರಿ? ಬ್ಯಾಂಕ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತಿತ್ತು. ಬ್ಯಾಂಕ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತಿತ್ತು, ಓಕೆನಾ? ಮೂಲಕ ಸ್ಥಾಪನೆ ಆದತಿ, ಇದು ಕೂಡ ಗೊತ್ತಿರ್ಬೇಕು ವಿದ್ಯಾರ್ಥಿಗಳೇ. ಅತಿ ಹೆಚ್ಚು ವಿದೇಶದಲ್ಲಿ ಎ ಟಿ ಎಂ ಸ್ಟಾರ್ಟ್ ಮಾಡಿದಂತ ಮೊದಲ ಬ್ಯಾಂಕ್, ಅತಿ ಹೆಚ್ಚು ಎ ಟಿ ಎಂ ಹೊಂದಿರುವಂತ ಬ್ಯಾಂಕ್ ಯಾವ್ದು ಹೇಳ್ರದು? ಎಸ್ ಬಿ ಐ ಗೊತ್ತಿರ್ಬೇಕು, State Bank of India. Most important ವಿದ್ಯಾರ್ಥಿಗಳೇ ವಿಶೇಷವಾಗಿದು, ಓಕೆನಾ? ಜುಲೈ ಒಂದನ್ನ ಏನ್ ಆಚರಣೆ ಮಾಡ್ತೀವಂದ್ರ, ಜುಲೈ ಒಂದನ್ನ ಏನ್ ಆಚರಣೆ ಮಾಡ್ತೀವಂದ್ರ ಡಾಕ್ಟರ್ ಡೇ. ನೋಡ್ರಿ, ಜುಲೈ ಒಂದನ್ನ ಡಾಕ್ಟರ್ ಡೇ ಮತ್ತು ಜಿ ಎಸ್ ಟಿ ಡೇ ಆಚರಣೆ ಮಾಡುತ್ತಾರೆ. ಏನು? G S T day, G S T day ಅಂತ ಹೇಳಿ ಆಚರಣೆ ಮಾಡ್ತಾವ. ಜಿ ಎಸ್ ಟಿ ಎಷ್ಟನೇ ವಿಧಿ ಪ್ರಕಾರ ಸ್ಥಾಪನೆ ಆಗಿದೆ? ಎರಡ್ ನೂರ ಎಪ್ಪತ್ತೊಂಬತ್ತು ಬಾರಿ. ಎಷ್ಟನೇ ತಿದ್ದುಪಡಿ? ನೂರ ಒಂದನೇ ತಿದ್ದುಪಡಿ. ಜಿ ಎಸ್ ಟಿ ಅಧ್ಯಕ್ಷರು ಯಾರು ಇರಬೇಕು? ಹಣಕಾಸು, ಓಕೆನಾ? ಹಣಕಾಸು ಸಚಿವ ಆಗಿರ್ತಾರೆ. ಜಿ ಎಸ್ ಟಿ ಯಾವ ತರ ತೆರಿಗೆ? ಪರೋಕ್ಷ ತೆರಿಗೆ ಆಗಿದೆ. ಇವು ಎಲ್ಲ ವಿಶೇಷವಾಗಿ ಈ ಒಂದು ಆ ಪ್ರಶ್ನೆ ಬಗ್ಗೆ ಗೊತ್ತಿರ್ಬೇಕು ವಿದ್ಯಾರ್ಥಿಗಳೇ, ಓಕೆನಾ? Yes, G S T day, very good. B C Roy, yes correct ರೀ. ಯಾರವರು? ರವಿ, ರವಿ ಅವರೇ, ವೆರಿ ಗುಡ್, ಓಕೆನಾ? ಸೊ ಅದು ಕೂಡ ವಿಶೇಷವಾಗಿ ಗೊತ್ತಿರ್ಬೇಕು. ಆ ಎಸ್, ಸೊ ಇಲ್ಲಿ ಡಾಕ್ಟರ್ ಡೇ ಆಚರಣೆ ಮಾಡಿದವ್ರು ಕೇಳ್ರಿ, ಬಿ ಸಿ ರಾಯ್ ಅವರ ಜನ್ಮದಿನವನ್ನು ಪ್ರತಿ ವರ್ಷ ಡಾಕ್ಟರ್ ಡೇ ಡಾಕ್ಟರ್ ಡೇ ಎಂದು ಆಚರಣೆ ಮಾಡುತ್ತಾರೆ, ಗೊತ್ತಿರ್ಬೇಕು. ಅಕ್ಕ ಮಹಾದೇವಿ ಬಳಗದವರಿಗೆ ವಿಶೇಷವಾಗಿ ಎಸ್ ಬಿ ಐದವರು ಮೂವತ್ತು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟಾರೆ. ಎದ್ರಾಗ? ಉದ್ಯೋಗದಲ್ಲಿ. ಎದ್ರಾಗ ಕೊಟ್ಟಾರ ಹೇಳ್ರಿ? ಉದ್ಯೋಗದಲ್ಲಿ ಕೊಟ್ಟಾರ. ಹಾಗಾದ್ರ ಮುಂದಿನ ಐದು ವರ್ಷದಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಮುಂದಿನ ಐದು ವರ್ಷದಲ್ಲಿ ಇದನ್ನ ಏನ್ ಮಾಡ್ತಾರ? ಸೊ ಇಲ್ಲಿ ಮಹಿಳೆಯರನ್ನು ಭರ್ತಿ ಮಾಡುವಂತ ಗುರಿ ಹೊಂದಿದೆ. ಅವ್ರಿಗೆ ಏನ್ ಮಾಡ್ಬೇಕು? ಭರ್ತಿ ಮಾಡುವಂತ ಗುರಿಯನ್ನು ಹೊಂದಿದೆ, ಓಕೆನಾ? ಸೊ ಇದು ಕೂಡ ವಿಶೇಷವಾಗಿ ಗೊತ್ತಿರ್ಬೇಕು. ಮುಂದಿನ ಐದು ವರ್ಷಗಳಲ್ಲಿ ಈ ಟಾರ್ಗೆಟ್ ಮಾಡ್ಯಾರ, ವಿಶೇಷವಾಗಿ ಗೊತ್ತಿರ್ಬೇಕು, ಓಕೆನಾ? ಎಸ್ ವಿದ್ಯಾರ್ಥಿಗಳೇ, ಹಾಗಾದ್ರ ಮುಂದಿನ ಒಂದು ಪ್ರಶ್ನೆ ಬಂದಂತ ಎಲ್ಲ ವಿದ್ಯಾರ್ಥಿಗಳು ಬೇಗ ಬೇಗ ಕಮೆಂಟ್ ಮಾಡ್ಬೇಕು, ಬೇಗ ಬೇಗ ಲೈಕ್ ಮಾಡ್ಬೇಕು. ನಮಸ್ಕಾರ. ಹಾ, Vidyakashi ದಿನ ಸಂದೀಪ್ ಬಡಿಗಾರ್ ಅವರೇ. ಈ ಮಾಸ್ತರಾಗ ಅವ ಒಬ್ನೇ ಕಾಂತಾನ ಏನು? ಯಾರಪ್ಪ? ಹೌದು ಹುಲಿಯಾ, ಹೌದು ಹುಲಿಯಾ, ಈ ಮಾಸ್ತರ್ಗೆ ಒಬ್ಬನೇ ಕಾಸ್ತಾನ ಯಾರು ಅದು? ನಮಸ್ಕಾರ ಭೀಮಾ ಕಾಂಬ್ಳೆ ಅವರೇ, ನಮಸ್ಕಾರ ಉಮಾ ಮೇಡಮ್ ಅವರೇ.
ಹಂಗೇನಿಲ್ಲಪ್ಪ. ಹೌದು ಹುಲಿಯಾ ಸರ್ ವಾಚ್. ಏಯಪ್ಪೋ, ಯಾರಪ್ಪ ವಾಚ್ ಅತ್ತಾರು? ಯಾರಾದ್ರೂ ವಾಚ್ ಆರು ಸರ್ ವಾಚ್ ಅಂತೇಳಿ. ಎಸ್ ಯಶೋದಾ, ಯಶೋದಾ ಮೇಡಮ್ ಅವರೇ, ಏ ವಾಚ್ ನೋಡ್ತೀರ ನೀವು? ಅಲಾ ಇವರ ಅದಾವತ್ತಿದ್ರಲ್ಲೋ ವಾಚ್ ನೋಡತ್ತಿರಲ್ಲ. ಎಸ್ ಇರ್ಲಿ, ವಾಚ್ ನೋಡ್ಬೋದು ನೀವು. ಜೈಪುರ. ಎಸ್, ಜಗತ್ತಿನ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ದೊಡ್ಡ ಸಾಹಿತ್ಯ ಉತ್ಸವ ಯಾವುದು ವಿದ್ಯಾರ್ಥಿಗಳೇ? ಇದು ಚರ್ಚೆ ಒಳಗಿರುವಂತಹ ಒಂದು ಪ್ರಶ್ನೆ, ಓಕೆನಾ? ಇವತ್ತಿನ ಒಂದು ಪೇಪರ್ ನಲ್ಲಿ ಕಾಣಿಸಿದ ವಿದ್ಯಾರ್ಥಿಗಳು ಬೇಗ ಬೇಗ ಕಮೆಂಟ್ ಮಾಡ್ಬೇಕು, ಬೇಗ ಬೇಗ ಲೈಕ್ ಮಾಡ್ಬೇಕು. ನಿಸ್ಮಿತಾ ಅವರೇ, ವಾಚ್ ವಾಚ್ ನೋಡಿ ಎಲ್ಲೆಲ್ಲಿ ನೋಡ್ತಾರ ನೋಡಿಲ್ಲ, ವಾಚ್ ನೋಡ್ತಾರ, ವಾಚ್ ವಾಚ್ ಎಲ್ಲ. ಎಸ್, ಕದಂಬ ಉತ್ಸವ, ಅಹಮದಾಬಾದ್ ಉತ್ಸವ, ಜೈಪುರ ಉತ್ಸವ ಯಾವುದೂ ಅಲ್ಲ. ಎಸ್, ನಮಸ್ಕಾರ ನಮಸ್ಕಾರ, ಎಲ್ಲ ನಮಸ್ಕಾರ, ಸ್ವಾಗತ ಸ್ವಾಗತ. ಆನಂದ, ಹಾ ಹೌದಪ್ಪ, ನಮಸ್ಕಾರ ಆನಂದ ಅವರೇ. ಹೌದು ಹೌದು, ಮಲ್ಲಾಪುರ ಬಂದಾಗೈತಿ. ಯಾಕೆ ವಾಚ್ ಬಂದಾಗೈತಿ ಹೇಳ್ರಿ? ಅದ್ರಾಗ ವಾಚ್ ಒಳಗ ಸೆಲ್ ಹಾಕಿಲ್ಲ, ಸುಮ್ನೆ ಇಟ್ಟಿವಿ ಅದಕ್ಕೆ. Yes, very good. ಹಾಗಾದ್ರೆ ವಿದ್ಯಾರ್ಥಿಗಳ ಜೈಪುರ ಉತ್ಸವ ನೋಡ್ರಿ, ಇದು ಜಗತ್ತಿನ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ದೊಡ್ಡ ಸಾಹಿತ್ಯ ಉತ್ಸವ ಆಗಿದೆ. ಹಾ, ಗೊತ್ತಿರ್ಬೇಕು ವಿಶೇಷವಾಗಿ ವಿದ್ಯಾರ್ಥಿಗಳೇ, ಓಕೆನಾ? ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದೇ ಜನವರಿ ನೋಡ್ರಿ ವಿದ್ಯಾರ್ಥಿಗಳೇ, ಯಾವಾಗ ಶುರು ಆಗುತ್ತಂದ್ರೆ ಇದು ಜನವರಿ ಹದಿನೈದರಿಂದ ಜನವರಿ ಹದಿನೈದರಿಂದ ಜನವರಿ ಹತ್ತೊಂಬತ್ತರವರೆಗೆ ಈ ಒಂದು ಜೈಪುರ ಉತ್ಸವ ನಡೆಯಲಿದೆ. ಹಾಗಾದ್ರೆ ಇದು ಎಷ್ಟನೇ ಆವೃತ್ತಿ? ಹತ್ತೊಂಬತ್ತನೇ ಆವೃತ್ತಿ. ಎಷ್ಟನೇ ಆವೃತ್ತಿ ಹೇಳ್ರಿ? ಹತ್ತೊಂಬತ್ತನೇ ಆವೃತ್ತಿ ಆಗಿದೆ ವಿದ್ಯಾರ್ಥಿಗಳು. ಎಷ್ಟು ಹೇಳ್ರಿ? ಹತ್ತೊಂಬತ್ತನೇ ಆವೃತ್ತಿ ಆಗಿದೆ. ಹಾಗಾದ್ರ ಈಗ ಇದಕ್ಕೆ ವಿಶೇಷವಾದಂತಹ ಅತಿಥಿಗಳು ವಿಶೇಷವಾದಂತಹ ಅತಿ ಅತಿಥಿಗಳು ಯಾರು ಭಾಗವಹಿಸ್ತಾರ? ಬಾನು ಮುಸ್ತಾಕ. ನೋಡ್ರಿ, ನಮ್ಮ ರಾಜ್ಯದ ಬಾನು ಮುಸ್ತಾಕ್ ಅವರು ಕೂಡ ಇದಕ್ಕೆ ಭಾಗವಹಿಸಲಿದ್ದಾರೆ. ಮತ್ತು ನೊಬೆಲ್ ಪ್ರಶಸ್ತಿ ವಿಜೇತರು, ಸಾಹಿತ್ಯದಲ್ಲಿ ನೊಬೆಲ್ ಪ್ರಶಸ್ತಿ ವಿಜೇತರಾಗಿರುವಂತ ಯಾರು ನೋಡ್ರಿ? ಓಗಾ ಓಗಾ ಟುಕಾ ಓಗಾ ಟುಕಾ ಚುರ್ಕ, ಏನು ಓಗಾ ಟುಕಾ ಚುರ್ಕ. ಇವ್ರು ಎಲ್ಲರೂ ಪೋಲ್ಯಾಂಡ್ದವರು. ಎಲ್ಲರೂ ಹೇಳ್ರಿ ಪೋಲ್ಯಾಂಡ, ಎಲ್ಲರೂ ಹೇಳ್ರಿ ಪೋಲ್ಯಾಂಡ್ದವ್ರು ನೋಡ್ರಿ ವಿದ್ಯಾರ್ಥಿಗಳೇ. ಮತ್ತೆ ಯಾರು ಭಾಗವಹಿಸಲಿದ್ದಾರೆ? ಚೆಸ್ ಚಾಂಪಿಯನ್ ವಿಶ್ವನಾಥನ್ ಆನಂದ. ಯಾರು ಹೇಳ್ರಿ? ವಿಶ್ವನಾಥ್ ಆನಂದ್ ಅವರು ಕೂಡ ಇದಕ್ಕೆ ಭಾಗವಹಿಸಲಿದ್ದಾರೆ. ಇದು ಕೂಡ ಗೊತ್ತಿರ್ಬೇಕು ವಿದ್ಯಾರ್ಥಿಗಳೇ, ಓಕೆನಾ? ಹಾಗಾರ ಜೈಪುರ್ ಅನ್ನೋದು ಏನ್ ಹೇಳ್ರಿ? ಜೈಪುರ್ ಅನ್ನೋದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾಗಿರುವಂತ ಒಂದು ಸ್ಥಳವಾಗಿದೆ. ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾಗಿದೆ ವಿದ್ಯಾರ್ಥಿಗಳೇ. ಜೈಪುರ್ ಏನ್ ಕರ್ತೀವಿ? ಪಿಂಕ್ ಸಿಟಿ. ಏನ್ ಕರ್ತೇವಾ? ಪಿಂಕ್ ಸಿಟಿ ಎಂದು ಕರೆಯುತ್ತಾರೆ. ಜೈಪುರ್ ಯಾವ ರಾಜ್ಯದ ರಾಜಧಾನಿ? ರಾಜಸ್ಥಾನದ ರಾಜ್ಯದ ರಾಜಧಾನಿ. ದೇಶದ ಅತ್ಯಂತ ದೊಡ್ಡ ರಾಜ್ಯ ಯಾವುದು? ರಾಜಸ್ಥಾನ. ಅತ್ಯಂತ ಚಿಕ್ಕ ರಾಜ್ಯಗಳು ಯಾವುವು? G S T. ಚಿಕ್ಕ ರಾಜ್ಯಗಳು ಯಾವುವು? G S T. G S T ಅಂದ್ರೆ ಏನು ಗೊತ್ತಿರಬೇಕು. ಗೋವಾ, ಸಿಕ್ಕಿಂ, ತ್ರಿಪುರ ಅತ್ಯಂತ ಚಿಕ್ಕ ರಾಜ್ಯಗಳು, ಅತ್ಯಂತ ಚಿಕ್ಕ ರಾಜ್ಯಗಳು. ನೋಡ್ರಿ, ನಮ್ಮ ಎಲ್ಲಾ ವಿದ್ಯಾರ್ಥಿ ಬಳಗದವರು ಕರೆಕ್ಟ್ ಕೇಳ್ಬೇಕು ಕ್ಲಾಸ್ ವಿದ್ಯಾರ್ಥಿಗಳೇ, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಎಲ್ಲ ಇವು. ಏನೋ ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಹಾ ಹೌದು, correct, very good very good very good. Pink city, ಓಕೆನಾ?
ಎಸ್, ರಾಜಸ್ಥಾನ್ ರಾಯಲ್ಸ್ ತಂಡ, ಹೌದು. ಗೋವಾ, ಹಾ ಗೋವಾ, ಸಿಕ್ಕಿಂ, ಗುಲಾಬಿ ನಗರ ಸೆಕೆಂಡ್ ಪ್ಲಾನಿಂಗ್ ಸಿಟಿ, ಹೌದು ಕರೆಕ್ಟ್ ರೀ. ಸುನಂದ ಮೇಡಮ್ ಅವರೇ, ಬೀಯಿಂಗ್ ನೆಕ್ಸ್ಟ್ ಹೋಗೋಣ ಗಪ್ಪಪ್ಪ, ಸ್ವಲ್ಪ ತಡ್ಕೋ ಸ್ವಲ್ಪ, ಓಕೆನಾ? ಎಸ್, ಇವು ಎಲ್ಲ ಮಾಹಿತಿ ಗೊತ್ತಿರಬೇಕು. ಸ್ವಲ್ಪ ತಡ್ಕೋಪ್ಪ, ಅಷ್ಟು ಬೇಗ ಹೋಗೋದು ಬೇಡ. ಬಂದಂತ ವಿದ್ಯಾರ್ಥಿಗಳು ಲೈಕ್ ಮಾಡ್ಬೇಕು, ಹಂಗೆ ಶೇರ್ ಮಾಡ್ಬೇಕು, ಓಕೆನಾ? ಎಸ್, ಮುಂದಿನ ಪ್ರಶ್ನೆ, ಭಾರತದ ಆರನೇ ರಾಷ್ಟ್ರೀಯ ಭದ್ರತಾ ಪಡೆ ಎಲ್ಲಿ ಸ್ಥಾಪಿಸಲಾಗಿದೆ? ಭಾರತದ ಆರನೇ N S G N S G N S G ಪಡೆ ಎಲ್ಲಿ ಸ್ಥಾಪಿಸಲಾಗಿದೆ? ಬೇಗ ಬೇಗ ಕಮೆಂಟ್ ಮಾಡ್ಬೇಕು. ಹಾ ಶಿವ್ ಅವರೇ, ಹೌದಾ? ನಮಸ್ಕಾರ ಸುಕನ್ಯಾ ಅವರೇ, ಆನಂದ್ ಗುರುಜಿ ಏ ಅಪ್ಪು. ಎಸ್, ಒಂಟೆ ಜಾತ್ರೆ, ಜೈಪುರದಲ್ಲಿ ಒಂಟೆಗಳ ಒಂಟೆಗಳ ಉತ್ಸವ, ಜೈಪುರದಲ್ಲಿ ಒಂಟೆಗಳ ಉತ್ಸವ ಕೂಡ ಅಲ್ಲೇ ಆತತ್ ನೋಡ್ರಿ. ಒಂಟೆಗಳ ಉತ್ಸವ ಕೂಡ ಅಲ್ಲೇ ಆತತಿ ವಿದ್ಯಾರ್ಥಿಗಳೇ. ಬೇಗ ಬೇಗ ಕಮೆಂಟ್ ಮಾಡ್ಬೇಕು. ಎಲ್ಲಿ? ಎ ಅಂತ ಹೇಳ್ತಾರೆ Uttar Pradesh. Yes, very good. ಅವರ ಸ್ಟೇಟ್. ಎಪ್ಪು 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 ಎಪ್ಪು. ಸರಿ ಉತ್ತರ ಬಂದ್ರೆ ವಿದ್ಯಾರ್ಥಿಗಳು, ಸರಿಯಾದ ಉತ್ತರ ಬಂದ್ರ ಯಾವ್ದು ಹೇಳ್ರಿ? ಉತ್ತರ ಪ್ರದೇಶದಲ್ಲಿ ಸ್ಥಾಪಿಸಲಾಗಿದೆ ವಿದ್ಯಾರ್ಥಿಗಳಿಗೆ ಗೊತ್ತಿರ್ಬೇಕು. ಯು ಪಿ ಅಲ್ಲಿ ಎಲ್ಲಿ ಸ್ಥಾಪನೆ ಮಾಡ್ರ ಗೊತ್ತಿರ್ಬೇಕು ಅದು ಕೂಡ. ಎಲ್ಲಿ ಹೇಳ್ರಿ? U P. ಹಾಗಾದ್ರೆ ಎಲ್ಲಿ ಅದು? ಅಯೋಧ್ಯದಲ್ಲಿ. ಎಲ್ಲಿ ಹೇಳ್ರಿ? ಅಯೋಧ್ಯದಲ್ಲಿ ಇದನ್ನ ಸ್ಥಾಪಿಸಲಾಗಿದೆ, ಗೊತ್ತಿರ್ಬೇಕು. ನಮಸ್ಕಾರ ಹಾ ರಾಹುಲ್ ಅವರೇ, ಅಯೋಧ್ಯದಲ್ಲಿ ಇದನ್ನ ಸ್ಥಾಪಿಸಲಾಗಿದೆ, ಇದು ವಿಶೇಷವಾಗಿ ಗೊತ್ತಿರ್ಬೇಕು. ಹಾಗಾದ್ರ ಈ ಎನ್ ಸಿ ಸಿ ಇದು ನಾವ್ ಗೊತ್ತಿರ್ಬೇಕು. ಇದು ಏನಂದ್ರ N S G N S G ಅದು ಒಂದು ಪ್ರಾದೇಶಿಕ ಕಚೇರಿಯಾಗಿದೆ, ಪ್ರಾದೇಶಿಕ ಕಚೇರಿ ಪ್ರಾದೇಶಿಕ ಕಚೇರಿ ಆಗಿದೆ ಅಂತ ಹೇಳಿ ಇತ್ತೀಚೆಗೆ ಘೋಷಣೆ ಕಚೇರಿ ಆಗಿದೆ ಅಂತ ಹೇಳಿ ಇತ್ತೀಚೆಗೆ ಅಮಿತ್ ಶಾ ಅವರು ಇದನ್ನ ಘೋಷಣೆ ಮಾಡ್ತಾರ, ಅಮಿತ್ ಶಾ ಅವರು ಘೋಷಣೆ ಮಾಡ್ತಾರ, ಗೊತ್ತಿರ್ಬೇಕು. ಹಾಗಾದ್ರೆ ಇತ್ತೀಚೆಗೆ ಎಷ್ಟನೇದ ಒಂದು ಸ್ಥಾಪನಾ ದಿವಸ? ನಲವತ್ತೊಂದನೇ ಎನ್ ಎಸ್ ಜಿ ಸ್ಥಾಪನಾ ದಿವಸವಾಗಿ ಇದನ್ನ ಸ್ಥಾಪನೆ ಇದನ್ನ ಘೋಷಣೆ ಮಾಡಲಾಗಿದೆ. ಎಷ್ಟನೇದು? ನಲವತ್ತ ಒಂದನೇ ಎನ್ ಎಸ್ ಜಿ ಸ್ಥಾಪನಾ ದಿನ, ಓಕೆನಾ? ಈ ಸ್ಥಾಪನಾ ದಿನವನ್ನಾಗಿ ಆಚರಣೆ ಮಾಡುವ ಸಲುವಾಗಿ ಈ ಒಂದು ಆರನೇ ಪಡೆಯನ್ನು ಘೋಷಣೆ ಮಾಡ್ತಾರ. ಹಾಗಾದ್ರೆ ಇದಕ್ಕಿಂತ ಮುಂಚೆ ಎಲ್ಲೆಲ್ಲಿದ್ದು ವಿದ್ಯಾರ್ಥಿಗಳೇ? ಇದಕ್ಕಿಂತ ಮುಂಚೆ ಮುಂಬೈ ಒಳಗಿತ್ತು. ಎಲ್ಲಿತ್ತು? ಮುಂಬೈ ಒಳಗಿತ್ತು. ಮತ್ತೆಲ್ಲಿತ್ತು? ಚೆನ್ನೈ ಒಳಗಡೆ ಇತ್ತು. ಎಲ್ಲಿ? ಚೆನ್ನೈ ಒಳಗಡೆ. ಆಮ್ಯಾಗ ಎಲ್ಲಿ? ಕಲ್ಕತ್ತಾ ಕೂಡ ಇದೆ. ಹಾ, ಕಲ್ಕತ್ತಾ ಒಳಗಡೆ ಇದೆ. ಮತ್ತೆ ಎಲ್ಲಿ ಇದೆ? ಹೈದರಾಬಾದ್ ಒಳಗಡೆ ಇದೆ. ಎಲ್ಲಿದೆ ಹೇಳ್ರಿ? ಹೈದರಾಬಾದ್ ಒಳಗಡೆ ಇದೆ. ಮತ್ತೆಲ್ಲಿದೆ? ಅಹಮದಾಬಾದ್. ಯಾವ್ದು ಹೇಳ್ರಿ? ಅಹಮದಾಬಾದ್. ಅಹಮದಾಬಾದ್ ಅಲ್ಲಿ ಕಂಡು ಬರ್ತದೆ. ಅಂದ್ರ ಇದು ಆರನೇದಾಗಿತ್ತಂದ್ರ ಇದಕ್ಕಿಂತ ಮುಂಚೆ ಎಲ್ಲಿದ್ದು ಅಂದ್ರ ಮುಂಬೈ, ಚೆನ್ನೈ, ಕಲ್ಕತ್ತಾ, ಹೈದರಾಬಾದ್, ಅಹಮದಾಬಾದ್. ಈಗ ಅಯೋಧ್ಯೆ. ಎಷ್ಟನೇದು? ಆರನೇ.
ಎಷ್ಟನೇದು? ಆರನೇದಾಗಿದೆ ಅದು. ಇವು ಎಲ್ಲ ಗೊತ್ತಿರ್ಬೇಕು ವಿದ್ಯಾರ್ಥಿಗಳೇ, ಓಕೆನಾ? ಎಸ್ ವಿದ್ಯಾರ್ಥಿಗಳೇ, ಸೊ ಭಾರತದ ಆರನೇ ರಾಷ್ಟ್ರೀಯ ಭದ್ರತಾ ಪಡೆಯಲ್ಲಿ ಅಂದ್ರ ಅಯೋಧ್ಯ ಯಾವ ನದಿ ಹತ್ರ ಇದೆ? ಸರಯು. ಯಾವ ನದಿ? ಸರಯು ನದಿ ದಡದಲ್ಲಿ ಕಂಡು ಬರುತ್ತದೆ. ಇದು ಗೊತ್ತಿರ್ಬೇಕು, ಓಕೆನಾ? Yes, very good. ಹಾಗಾರ ಮುಂದಿನ ಪ್ರಶ್ನೆ ಬನ್ನಿ ವಿದ್ಯಾರ್ಥಿಗಳೇ. ಸರ್ ಗೋವಾಕ ಬರ್ತೀರಿ, ಹೋಗೋಣ. ಯಪ್ಪ ರಾಜೀವ ಗಾಯಕ, ಯಾರಪ್ಪ ರಾಜೀವ್ ಅವರೇ ಗಾಯಕ್ವಾಡ, ಹೋಗೋಣಪ್ಪಿ ಹೋಗೋಣ. ಸುಟ್ಟಿ ಐತಿ ನೆಕ್ಸ್ಟ್ ದೀಪಾವಳಿ, ಅಲ್ಲೇ ಪಟಾಕಿ ಹಾರ್ಸೋಣ. ಜಗತ್ತಿನಲ್ಲಿ ಎಷ್ಟು ರಾಷ್ಟ್ರಗಳಲ್ಲಿ ಋತುಚಕ್ರ ರಜೆ ನೀತಿಯನ್ನು ಜಾರಿಯಲ್ಲಿದೆ? ನೋಡ್ರಿ, ಮೊನ್ನೆ ಕರ್ನಾಟಕ ಬಗ್ಗೆ ಇತ್ತು. ಕರ್ನಾಟಕದಲ್ಲಿ ಒಂದು ದಿನಗಳ ಕಾಲ ಆ ಮಹಿಳೆಯರಿಗೆ ಋತುಚಕ್ರ ರಜೆಯನ್ನು ಘೋಷಣೆ ಮಾಡ್ಯಾರ. ಅದೇ ತರ ಜಗತ್ತಿನಲ್ಲಿ ಎಷ್ಟು ರಾಷ್ಟ್ರಗಳಲ್ಲಿ ಋತುಚಕ್ರ ರಜೆಯನ್ನು ನೀತಿ ಜಾರಿಯಲ್ಲಿದೆ? ಐದು, ಆರು, ಏಳು, ಎಂಟು. ಬೇಗ ಬೇಗ ಕಮೆಂಟ್ ಮಾಡ್ಬೇಕು ಎಲ್ಲ ವಿದ್ಯಾರ್ಥಿಗಳು. ಸರಯು ಸರಾಯು ಕುಂಭಮೇಳ ನೆಕ್ಸ್ಟ್ ಬೀಯಿಂಗ್ ಆನೆಸ್ಟ್. ತಡ್ಕಪ್ಪ ಸ್ವಲ್ಪ ತಡ್ಕ. ನಮಸ್ಕಾರಿ ಹೆತ್ತವರು. ಹೌದು ಹುಲಿಯ, ಅಲ್ಲಿ ಹೋಗಿ ಏನ್ ಮಾಡ್ತಾರ? ಭಜನಾ ಮಾಡ್ತಾರ, ಭಜನಾ ತಕ್ಕತ ತಕ್ಕತ ಭರತನಾಟ್ಯ ಮಾಡ್ತಾರ, ಭರತನಾಟ್ಯ ಅಲ್ಲಿ. ಎಸ್, ಬೇಗ ಬೇಗ ಕಮೆಂಟ್ ಮಾಡ್ಬೇಕು ಎಲ್ಲ ವಿದ್ಯಾರ್ಥಿಗಳು. Yes, very good, very good. ನೋಡ್ರಿ ರವಿ ಅವ್ರು ಅವಲ ಬ್ರದರ್ ತರ. ಎಸ್, ಹಾಗಾದ್ರೆ ವಿದ್ಯಾರ್ಥಿಗಳು ನಮ್ಮ ಇದು ನಾಲ್ಕನೇ ಪ್ರಶ್ನೆಗೆ ತಗೋಬೇಕು. ಸ್ವಲ್ಪ ಯಾಕೋ ಬಾದು ಸ್ವೀಟ್ ತಿಂದಿಲ್ಲ ನಮ್ ಎಲ್ಲ ವಿದ್ಯಾರ್ಥಿಗಳು ತಿನ್ಬೇಕು ಜಾಮೂನ್. ಸರಿ ಉತ್ತರ ಬಂದ್ರೆ ಏಳು. ಎಷ್ಟು? ಏಳು ಬರ್ಬೇಕು ವಿದ್ಯಾರ್ಥಿಗಳೇ, ಆರಲ್ಲ ಐದಲ್ಲ. ಬಹಳ ಮಂದಿ ಉಲ್ಟಾ ಪಲ್ಟಾ ಕೊಡ್ತಾ ಇದ್ರಿ. ಎಸ್, ಬರೋಣ್ರಿ ಶಿವ ಅವರೇ, ಅಲ್ಲಿಗೆ ಬರೋಣ ಶಿವ ಅವರೇ. ಶಿವು ಹಾ ಬಾ ಚಿನ್ನ, ಅಲ್ಲೇ ಬಾ ನೀ ಚಿನ್ನ ನೀ, ಆಯ್ತಾ? ಸರಿ ಉತ್ತರ ಬಂದ್ರೆ ಏಳು ನೋಡ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ನೀವು ಇದೊಂದು ಫಸ್ಟ್ ತಿಂದೇ ಬಿಟ್ರಿ ಸ್ವೀಟ, ಯಾಕಂದ್ರೆ ನಿಮ್ಗೆ ಗೊತ್ತಾಗೈತಿ. ಹಾಗಾದ್ರೆ ವಿದ್ಯಾರ್ಥಿಗಳೇ ಯಾವ ಯಾವ ದೇಶದಲ್ಲಿ ಜಾರಿಯಲ್ಲಿದೆ ನೋಡ್ರಿ ಋತುಚಕ್ರ ರಜೆ ಅಂದ್ರ ನೋಡಿ ವಿದ್ಯಾರ್ಥಿಗಳು, ಸ್ಪೇನ್ ಅಲ್ಲಿ ಇದೆ. ಯಾವ್ದು ಹೇಳ್ರಿ? ಸ್ಪೇನ್ ಒಳಗಡೆ ಇದೆ. ಹಾ, ಮತ್ತು ಇಂಡೋನೇಷ್ಯಾ ಒಳಗಡೆ ಇದೆ. ಎಲ್ಲಿ ನೋಡ್ರಿ, ಇಂಡೋನೇಷ್ಯಾದಲ್ಲಿ ಕೂಡ ಇದೆ ಕಂಡು ಬರ್ತೈತಿ. ಇದು ಮಾಡ್ತಾ ಘೋಷಣೆ ಮಾಡ್ಯಾರ. ಮತ್ತು ಜಪಾನ್ದಲ್ಲಿ ಕೂಡ ಘೋಷಣೆ ಮಾಡ್ಯಾರ. ಎಲ್ಲಿ? ಜಪಾನ. ದಕ್ಷಿಣ ಕೊರಿಯಾದಲ್ಲಿ ಕೂಡ ಘೋಷಣೆ ಮಾಡ್ಯಾರ. ಈಗೆಲ್ಲ ಅಲ್ಲ ಹಳೆ ಕಾಲದಾಗ. ಮತ್ತು ತೈವಾನ್ ದೇಶದಲ್ಲಿ ಕೂಡ ಆಗಿದೆ ನೋಡ್ರಿ, ತೈವಾನ್ದಲ್ಲಿ ಕೂಡ ಆಗಿದೆ. ಮತ್ತು ವಿಯೆಟ್ನಾಂದಲ್ಲಿ ಕೂಡ ಆಗಿದೆ, ಗೊತ್ತಿರಬೇಕು. ಇನ್ನ ಜಾಂಬಿಯಾ ಎಂಬ ದೇಶದಲ್ಲಿ ಕೂಡ, ಜಾಂಬಿಯಾ ದೇಶದಲ್ಲಿ ಕೂಡ ಆಗಿದೆ. ಹಾಗಾದ್ರೆ ವಿದ್ಯಾರ್ಥಿಗಳು ಯಾವಾಗ ಯಾವಾಗ ಮಾಡ್ಯಾರ ನೋಡ್ರಿ. ನೋಡ್ರಿ, ಇವರು ಎರಡ್ ಸಾವಿರದ ಮೂರರಲ್ಲಿ ಮಾಡಿರ್ತಾರ, ಇವರು ಕೂಡ ಎರಡ್ ಸಾವಿರದ ಮೂರಲ್ಲಿ ಮಾಡಿರ್ತಾರ, ಗೊತ್ತಿರ್ಬೇಕು. ಇವರು ನೈನ್ಟೀನ್ ಫೋರ್ಟಿ ಸೆವೆನ್ ನಾಗ ಮಾಡ್ಯಾರ ನೋಡ್ರಿ ಋತುಚಕ್ರ ರಜೆಯನ್ನ, ಓಕೆನಾ? ಇವರು ಹತ್ತೊಂಬತ್ ನೂರ ಐವತ್ತ್ ಮೂರಲ್ಲಿ ಮಾಡಿರ್ತಾರ. ಹಾಗೆ ಇತ್ತೀಚೆಗೆ ಕರ್ನಾಟಕ ಕೂಡ ಏನ್ ಮಾಡ್ರ ಅಂದ್ರ ಒಂದು ದಿನಗಳ ಕಾಲ ಈ ಋತುಚಕ್ರ ಘೋಷಣೆ ಮಾಡಿದ್ದಾರೆ. ಅದು ಖಾಸಗಿ ಇರ್ಲಿ ಸರ್ಕಾರ ಇರ್ಲಿ, ಒಂದ್ ದಿವ್ಸ ಸುಟ್ಟಿ, ಏನೋ ಒಂದ್ ದಿವ್ಸ ಅವ್ರಿಗೆ ಸುಟ್ಟಿ, ಅಕ್ಕ ಮಾದೇ ಬಳಗದವರಿಗೆ ಸುಟ್ಟಿ ಕೊಡ್ತಾರ. ಅದು ವಿಶೇಷವಾಗಿ ಗೊತ್ತಿರ್ಬೇಕು. ಜಗತ್ತಿನಾಗ ಏಳು ದೇಶದಲ್ಲಿ ಅದಾವ ಚಾಲ್ತಿಯಲ್ಲಿದೆ, ಓಕೆನಾ? ಎಸ್ ವಿದ್ಯಾರ್ಥಿಗಳೇ, ಹಾಗಾದ್ರ ಮುಂದಿನ ಪ್ರಶ್ನೆ ಹೋಗೋಣ ಬನ್ನಿ.
ರನ್ ರಣಜಿ ಟ್ರೋಫಿ ಯಾವ ಆಟಕ್ಕೆ ಸಂಬಂಧಪಟ್ಟಿದೆ? ಬಂದಂತ ಎಲ್ಲ ವಿದ್ಯಾರ್ಥಿಗಳು ಬೇಗ ಕಮೆಂಟ್ ಮಾಡ್ಬೇಕು. ಹೌದು ಹುಲಿಯಾ, ಗುಲಾಬ್ ಜಾಮೂನ್, ಹಾ gulab jamun, happy monsoon day, national mushroom day. Rahul ಅವ್ರೆ, ಎಸ್ ಎಸ್ ಉಮಾ ಮೇಡಮ್ ಅವರೇ, ವೆರಿ ಗುಡ್, ಕರೆಕ್ಟ್ ರೀ. ಸೊ ಬೇಗ ಬೇಗ ಕಮೆಂಟ್ ಮಾಡ್ಬೇಕು ಎಲ್ಲ ವಿದ್ಯಾರ್ಥಿಗಳು. ಬಂದಂತ ಎಲ್ಲ ವಿದ್ಯಾರ್ಥಿಗಳು ಲೈಕ್ ಮಾಡ್ಬೇಕು. ಹಂಗೆ ನೋಡ್ರಿ, ರಣಜಿ ಟ್ರೋಫಿ ಯಾವ ಆಟಕ್ಕೆ ಸಂಬಂಧಿಸಿದೆ? ಚೆಸ್, ವಾಲಿಬಾಲ್, ಕ್ರಿಕೆಟ್, ಫುಟ್ಬಾಲ್. ಯಾಕೆ ಸರ್ ಚರ್ಚೆ ಒಳಗೈತಿದು? ಐತಿ ಚರ್ಚೆ ಒಳಗ. ಎಸ್, ವೆರಿ ಗುಡ್. ನಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಿತ್ತು. ಬಟ್ ಅಕ್ಕ ಮಾದೆ ಬಳಗದವ್ರು ಸ್ವಲ್ಪ ಯಾಕೋ ತಪ್ಪ ಹಾಕತ್ತರಿ. ಹೊಟ್ಟೆ ತಪ್ಪ ಹಾಕಂಗಿಲ್ಲ. ಅಕ್ಕ ಬ ಅಕ್ಕ ಮಾದೆ ಬಳಗದವರು, ಅಕ್ಕ ಮಾದೆ ಬಳಗದವರು, ದೀಪಾ ಮೇಡಮ್, ಸವಿತಾ ಮೇಡಮ್, ಸುನಂದ ಅವರು. ಹಾ, ಯಾವ್ದ್ರಿ ಕ್ರಿಕೆಟ್ ನೋಡಿ ವಿದ್ಯಾರ್ಥಿಗಳೇ ಗೊತ್ತಿರ್ಲಿ. ನಾವು ದಾವಣಗೆರೆಯಿಂದ ಸರ. ಹಾ, ಓಕೆ ಮನೋಜ್ ಅವರೇ, ವೆರಿ ಗುಡ್. ಬರ್ಬೇಕು, ಕ್ಲಾಸ್ ಕೇಳಬೇಕು, ಕರೆಕ್ಟ್ ಕ್ಲಾಸ್ ಕೇಳಿ ನೋಟ್ಸ್ ಮಾಡ್ಕೊಂಡು ಜಾಬ್ ಮಾಡ್ಕೊಂಡು ಬೇಗ ಮದುವೆ ಆಗ್ಬೇಕು ಎಲ್ಲಾರು. ಮತ್ ಮದುವೆ ಆದ್ರಲ್ಲ. ಹಾ ಹಾ ದುಲೀಪ್ ಟ್ರೋಫಿ ನೋಡ್ರಿ, ದುಲೀಪ್ ಟ್ರೋಫಿ ಕೂಡ ಅದು ಎದಕ್ ಸಂಬಂಧ ಹೇಳ್ರಿ? ಕ್ರಿಕೆಟ್ ಸಂಬಂಧ ಪಡ್ತೈತಿ. ಇರಾನಿ ಟ್ರೋಫಿ, ಇರಾನಿ ಟ್ರೋಫಿ ಅದು ಕ್ರಿಕೆಟ್. I P L ಇದು ಕ್ರಿಕೆಟ್. ಮುಸ್ತಾಫ್ ಅಲಿ ಟ್ರೋಫಿ, ಮುಸ್ತಾಫ್. ಚಾರ್ಜಿಂಗ್ ಇಲ್ಲ ಇದ್ರಾಗ ಬಹುಶಃ. ಓಕೆನಾ? ಎಸ್, ಬೇರೆ ತಗೊಂಡ್ ಟ್ರೈ ಮಾಡೋಂಗಪ್ರಿ. ವೇಟ್ ಮಾಡ್ರಂಗೆ, ವೇಟ್ ಮಾಡಿ ಸ್ವಲ್ಪ.
ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ವೇಟ್ ಮಾಡ್ರಪ್ಪ.